ಅಂದರೆ ಸರ್ವೇ ಸಾಮಾನ್ಯ ಹಳ್ಳಿ ಕಡೆ ತಂದೆ ತಾಯಿಗಳು ಮಕ್ಳುಗಳ್ನ ಹೇಗೆ ಮಾತಾಡಿಸ್ತಾರೆ ಅಂದರೆ, ಅವರು ಬೈಯೋದ್ರಲ್ಲೇ ಪ್ರೀತಿ ಇರುತ್ತೆ, ಹೊಡೆಯೋದ್ರಲ್ಲೇ ಪ್ರೀತಿ ಇರ್ತದೆ.
ಹ್ಮ್. ಹೌದು.
ಅವ್ರಿದೆ ಇದಕ್ಲಾ ಉಣ್ಣಿಕಿಲ್ವಲ್ಲ, ಊಟ ಮಾಡ್ದೆ ಕೂತಿದ್ದೆಲ್ಲ, ಬಡಿದೆ ಒದ್ದಾಕ್ಬಿಡ್ತೀನಿ ಅಂದರೆ ಅದು ಬೋಗಳಲ್ಲ, ದ್ವೇಷ ಅಲ್ಲ, ಅದೊಂದು ಪ್ರೀತಿ.
ಹಾ. ಹಾ. ಹೌದು.
ಆ ಥರ ಒಂದು ನೇಚರಲ್ಲಿ ಇದ್ರೂ ಕೂಡ ನನ್ನ ತಂದೆ ಇಲ್ಲಿ ತನಕನೂ ನನ್ನ ಏಕವಚನದಲ್ಲಿ ಮಾತಾಡ್ಸೇ ಇಲ್ಲ, ಏಕವಚನದಲ್ಲಿ ಮಾತಾಡ್ಸೇ ಇಲ್ಲ, ಹೊಡೆದಿರೋದು ನಾನು ನೋಡೇ ಇಲ್ಲ.
ಅಯ್ಯೋ. ಹ್ಮ್.
ಅಂಥ ತಂದೆ ನನಗೆ ಫೇಲಾಗಿ ಮನೇಲಿ ಕೂತ್ಕೊಂಡಾಗ್ಲೂ ನನ್ನ ತಂದೆ ಯಾಕೆ ಹಿಂಗೆ ಕೂತಿದ್ದೀ ಓದು ಅಂತ ಹೇಳೇ ಇಲ್ಲ. ನಮ್ಮ ತಾಯಿ ಹೇಳಿದ್ದಾರೆ. ನಮ್ಮ ತಂದೆ ಅಂತೂ ನನಗೆ ಫೇಲಾಗಿ ಮನೇಲಿ ಕೂತ್ರೂ ಸರಿನೇ, ಊಟ ಮಾಡ್ಕೊಂಡು ಮನೇಲಿ ಮಲಗಿದ್ರು ಸರಿ, ಎಲ್ಲಿ ನಾನು ಹೇಳೋದ್ರಿಂದ ನನ್ನ ಮಗ ಬೇಜಾರು ಮಾಡ್ಕೊತಾನೆ ಅಂತ ಹೇಳೇ ಇಲ್ಲ.
ಹಾ.
ಅಂಥ ತಂದೆನ ಕಳ್ಕೊಬಿಟ್ಟಾಗ
ಚಂದ್ರಣ್ಣ ಅಲ್ಲ, ನಿಜವಾಗ್ಲೂ ಅವ್ರು ಇವಾಗ ಏನಾರು ಇದ್ ನೋಡಿದಿದ್ರೆ ನಿಮ್ನ ಅವರೇ ಶಾಕ್ ಆಗಿರೋದು ಅನ್ಸುತ್ತೆ, ಇಷ್ಟು ಪಾತ್ರಗಳನ್ನ ಎಷ್ಟು ಲೀಲಾ ಜಾಲವಾಗಿ ಮಾಡ್ತಾರೆ ಮಗ ಅನ್ನೋದು. ಬಟ್ ಇವಾಗ ಅವ್ರಿಲ್ಲ ಅನ್ನೋದೊಂದು ಇದ್ರು ಸಹ ಅವ್ರ ಒಂದು ಆಶೀರ್ವಾದ ಅನ್ನೋದು ಯಾರು ಅದನ್ನ ಏನು ಮಾಡೋದಕ್ಕಾಗೋದಿಲ್ಲ.
ಹೌದು ಹೌದು, ನಾನು ಎಷ್ಟೇ ಅಲ್ಲಿ ಮಾತಾಡ್ತಾ ಇರ್ತೀನಿ, ಆದರೆ ಈ ಸೆಂಟಿಮೆಂಟ್ ಅಂದಾಗ ನನ್ನ ಕೈಲಿ ಆಗದೆ.
ಎಷ್ಟು ವರ್ಷ ಆಯ್ತು ಚಂದ್ರಣ್ಣ? ಹೌದು, ಅದೇ ತಂದೆ ತಾಯಿ ಅಂದ್ರೇನೆ ಹಾಗೆ. ಎಷ್ಟು ವರ್ಷ ಆಯ್ತು?
ನಮ್ಮ ತಂದೆ ಸತ್ತು ಹತ್ತು ವರ್ಷ ಆಯ್ತಪ್ಪಿ.
ಹ್ಮ್. ಬಹುಶಃ ಆ ಸಮಯದಿಂದ ನೀವು ನಿಮ್ ತಾಯಿಗೆ ಇನ್ನೂ ಜಾಸ್ತಿ ಅಟ್ಯಾಚ್ ಆಗೋಗಿರ್ತೀರಾ.
ಹೌದು
ಹೌದು. ನೀವು ಊರ್ಗ್ ಹೋಗ್ತಿರ್ತೀರಾ ಹೇಗೆ ಆ ಕಡೆ ಎಲ್ಲ?
ಅಪ್ಪಿ, ಹೋಗ್ತಾ ಇರ್ತೀನಿ.
ಹೋದ್ರೆ ಹೆಂಗೆ ನೀವು ಫುಲ್ ಸೆಲೆಬ್ರಿಟಿನ ಅಲ್ಲಿ ಅಥವಾ ನಾರ್ಮಲೇ ಚಂದ್ರ chandraprabha ಬಂದ ಅಂತ?
ಹಂಗೇನಿಲ್ಲ ಅಪ್ಪಿ, ಹಳ್ಳಿ ಕಡೆ ಯಾರೇ ಹೋದ್ರು ಮಾಮೂಲಿ ಫ್ರೆಂಡ್ಸ ಓಲ ಬಲ ಅಂತಲೇ ಮಾತಾಡ್ಸ್ಬೇಕು. ಅವನು ಅಷ್ಟೇ ಓಲ ಬಲ ಅಂತಲೇ ಮಾತಾಡಿಸ್ತಾನೆ.
ಹೌದು,
ಫ್ರೆಂಡ್ಸ್ ಇದ್ರಿಗೆ ಸೆಲೆಬ್ರಿಟಿ ಆ ಥರ ತಾರತಮ್ಯ ಬರೋದಿಲ್ಲ. ಫಸ್ಟೆಲ್ಲ ಹೇಗಿದೋ ಹಾಗೇನೆ ಈಗ ಹೋದ್ರು ಅಷ್ಟೇ.
ಹಂಗೇನೆ.
ನಾವೇ ಸುಮ್ಮನೆ ಸ್ಕೋಪ್ ತಗೊಳ್ಳಲ್ಲ, ಬಲ ಇದೆ ಬಂದಾಗಲ್ಲ ಟಿ ವಿಲಿ ನೋಡೋದು ಅಂತಾರೆ. ಅದು ಹಂಗೆ ಮಾತಾಡ್ತಾರೆ, ಒಂಥರ ಹಂಗೆ ಮಾತಾಡ್ಸೋರೆ ಚಂದ ಫ್ರೆಂಡ್ಸ್.
ಹೌದು. ನೀವು ನಾಟಕ ಅದೆಲ್ಲ ಶುರು ಮಾಡಿದ್ರಲ್ಲ ಚಂದ್ರಣ್ಣ, ಲೈಕ್ ರಂಗಾಯಣದಲ್ಲಿ ಒಂದ್ ಎಷ್ಟು ಪಾತ್ರ ಹಾಕಿದಿರ ನಾಟಕ ಅಂತ ಬಂದ್ರೆ, ಈ ಮಜಾ ಭಾರತ ಅದೆಲ್ಲ ಬಿಟ್ಟು?
ಹಾಂ, ಅಲ್ಲೂ ಅಪಿ ಸುಮಾರು ಥರ ಪಾತ್ರ ಹಾಕಿದ್ದೀನಿ, ಎಲ್ಲ ಥರದ್ದು ಪಾತ್ರ ಹಾಕಿದ್ದೀನಿ. ಹಾಕಿ ಮಾಡೋದ್ಕಿಂತ ಹಾಕಿ ಅಭಿನಯಿಸ್ತಾರಲ್ಲ ಅವ್ರನ್ನ ತುಂಬ ಹತ್ರದಿಂದ ನೋಡಿದ್ದೀನಿ.
ಹ್ಮ್.
ಯಾಕೆಂದ್ರೆ ರಂಗಾಯಣದಲ್ಲಿ ಈಗ ಮಂಡ್ಯ ರಮೇಶ್ ಸರ್ ಆಗ್ಬೋದು ನಮ್ಮ ಗುರುಗಳು, ಆಮೇಲೆ ರಂಗಾಯಣ ರಘು ಸರ್ ಆಗ್ಬೋದು, ಇವರೆಲ್ಲ ರಂಗಾಯಣದಲ್ಲೇ ಅವರ ರಂಗಾಯಣದಲ್ಲೇ ಆ್ಯಕ್ಟಿಂಗ್ ಮಾಡ್ಕೊಂಡು ಇದ್ದಂಥವ್ರು.
ಹಾ, ಹೌದೌದು. ಹ್ಮ್.
ಅಲ್ಲಿ ಒಂದು ಇಪ್ಪತ್ತು ಜನ ಕಲಾವಿದರಿದ್ದಾರೆ. ಅವರು ಪ್ರತಿ ಹಲವಾರು ನಾಟಕಗಳು ಮಾಡಿದ್ದಾರೆ. ಅವ್ರ ನಾಟಕಕ್ಕೆ ನಾನು ಒಂದು ವರ್ಷ ಡಿಪ್ಲೊಮಾ ಆದಮೇಲೆ ಬೆಳಕಿನ ವಿನ್ಯಾಸಕರಾದಂಥ ಸಾಗರರಾಜ್ ಅವ್ರ ಜೊತೆ ಸಹಾಯಕ ನಿರ್ದೇಶಕನಾಗಿ ಸಹಾಯಕ ಬೆಳಕಿನ ವಿಭಾಗದಲ್ಲಿ ಕೆಲಸ ಮಾಡೋಕ್ಕೆ ನಾನು ಶುರು ಮಾಡಿದೆ.
ಹ್ಮ್. ಓ.
ಆಸಕ್ತಿ ಆಗೈತೇನೋ ಹುಡುಗ ಅಂತ.
ಹ್ಮ್.
ಆವಾಗ ನಾನು ಅವ್ರ ಜೊತೆ ಎಲ್ಲ ಸೀನಿಯರ್ಸ್ ನಾಟಕಗಳಿಗೆ ಲೈಟಿಂಗ್ಸಲ್ಲಿ ಸಹಾಯ ಮಾಡೋದು ಹಿಂಗೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಹಲವಾರು ನಾಟಕಗಳು ನೋಡಿದ್ದೀನಿ.
ಹ್ಮ್. ನಿಮ್ ತುಂಬಾ ನಿಮ್ಗೆ ಬಹಳ ಇಷ್ಟವಾದಂತಹ ನಾಟಕ ಯಾವುದು?
ಅಪ್ಪಿ ರಂಗಾಯಣದಲ್ಲಿ ತುಂಬ ಎಲ್ಲ ಇಷ್ಟವಾದ ನಾಟಕಗಳೇ.
ಎಲ್ಲನೂ. ಹೌದು.
ಹೌದು.
ನಿಮಗ್ ತುಂಬಾ ಮನ್ಸಿಗೆ ಹತ್ರ ಆದಂತಹ ನಾಟಕ?
ಮಲೆಗಳಲ್ಲಿ ಮದುಮಗಳು ಒಂಥರ ಏನೋ ವಿಶೇಷ ಅಂತ ಅನಿಸ್ತು.
ಹಾ, ಹೌದು,
ಆ ಥರ ಒಂಥರ ಅಲ್ಲಿ ರಂಗಾಯಣ ಮಾಡಿದ್ರೆ ಎಲ್ಲ ಅದ್ಭುತನೇ, ಎಲ್ಲ ಒಂದಕ್ಕಿಂತ ನಾಟಕ ಸೂಪರು.
ನಿಜವಾಗ್ಲು. ಹೌದು,
ಅರೆ ಮಲೆಗಳಲ್ಲಿ ಮದುಮಗಳು ಅನ್ನೋದು ಬಸವಲಿಂಗಯ್ಯ ಸರ್ ಮಾಡಿಸಿದ್ದು ಫಸ್ಟ್ ಟೈಮು, ಒಂಥರ ಏನೋ ಸ್ಪೆಷಲ್ ಅಂತ ಅನಿಸ್ತು.
ಒಂಥರ ಸ್ಪೆಷಲ್. ಹೌದು.